ನಮಸ್ಕಾರ, Vijayashakti Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಖನದಾಳ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಸ್ಥಾನ ಮಹಾರಾಜರು ಶ್ರೀ ರಾಮನ್ ಗುರುಜಿ ಅವರು ಸುದ್ದಿಗೋಷ್ಠಿ ಮಾಡಿದರು. ನಮ್ಮ ಮೇಲೆ ಸುಳ್ಳು ಅಪಪ್ರಚಾರ ಮತ್ತು ಶೆರೆ ಕುಡಿಯುವುದು ಬಿಡಿಸುವುದಕ್ಕೆ ನಾನು ಗುಳಿಗೆ ಮತ್ತು ಆಯುರ್ವೇದಿಕ್ ಔಷಧಿ ಕೊಡುತ್ತೇನೆ ಅಂತ ಸುಳ್ಳು ಅಪಪ್ರಚಾರ ಮಾಡುತ್ತಿದ್ದಾರೆ. ನಾನು ಯಾವುದೇ ರೀತಿ ಔಷಧಿ ಕೊಡುವುದಿಲ್ಲ. ನಾನು ತಾಯಿಯ ಭಂಡಾರ ಮತ್ತು ಹನುಮಾನ ಕೊಂಡದ ನೀರು ಮಾತ್ರ ಕೊಡುತ್ತೇನೆ ಅಂತ ಗುರೂಜಿಯವರು ಹೇಳಿದರು. ಅದೇ ರೀತಿ ದೇವಸ್ಥಾನಕ್ಕೆ ಬಂದ ಭಕ್ತರನ್ನು ವಿಚಾರಣೆ ಮಾಡಿದಾಗ ಹೇಳಿದ ಮಾತು, ನಮಗೆ ಯಾವುದೇ ರೀತಿ ಔಷಧಿ ಕೊಡುವುದಿಲ್ಲ, ನಮಗೆ ದೇವಿ ಭಂಡಾರ ಮತ್ತು ಹನುಮಾನ ಕೊಂಡದ ನೀರು ಮಾತ್ರ ಗುರೂಜಿಯವರು ಕೊಡುತ್ತಾರೆ ಅಂತ ಭಕ್ತರು ಹೇಳಿದರು. ಗುರೂಜಿ ಅವರ ಮೇಲೆ ಸುಳ್ಳು ಅಪಪ್ರಚಾರ ಮಾಡಿದ ಅವರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ವರದಿಗಾರರು ಕಿರಣ್ ಕಾಂಬ್ಳೆ, ರಾಯಬಾಗ್ ತಾಲೂಕು, Vijayashakti News.
Sir, ನನ್ನ ಹೆಸರು ರಾಮಣ್ಣ ಮಹಾರಾಜರ್ ಅಂತ ಹೇಳಿ ಸರ್.
ನಿಮ್ ಬದಲ ಸಾರಾಯಿ ಬದಲ ನೀವು ಏನೋ ಗೌಟಿ ಔಷಧಿ ಕೊಡ್ತೀರಿ ಅಂತ ಅಪಪ್ರಚಾರ ಮಾಡತ್ತಾರ, ಅದ್ರ ಬದಲ್ ನೀವೇನ್ ಹೇಳ್ತೀರಿ?
ಹಾ ಸರ್. ಸರ್, ಮತ್ತೊಂದು ಕಡೆ ಗೌಟಿ ಔಷಧ ಕೊಡೋದಕ್ಕೂ ಮತ್ತು ನಮಗೂ ಏನು ಸಂಬಂಧ ಇಲ್ಲ ಸರ್. ಸುಮ್ಮನೆ ಏನಾದ್ರು ಅಪಪ್ರಚಾರ ಮಾಡಿದ್ರೆ ಆಗುದಿಲ್ಲ ಸರ್ ಅದು. ಈಗ ಸರ್, ನಾವು ಇಲ್ಲಿ ಕುಡಿತದ ಚಟವನ್ನ ಬಿಡಿಸ್ಬೇಕಾದ್ರೆ ನಾವ್ ಏನ್ ಮಾಡ್ತೀವಿ ಅಂತ ಹೇಳಿದ್ರ, ಮೊಟ್ಟ ಮೊದಲಿಗೆ ದೇವಿಯ ಭಂಡಾರನ ಕೊಡ್ತೀವಿ ಸರ್. ಯಾಕಂದ್ರೆ ದೇವಿ ಮೇಲೆ ಅಪಾರವಾದ ಭಕ್ತಿ ಸರ್ ನಮ್ಗ. ದೇವಿಯ ಭಂಡಾರನ ಕೊಡ್ತೀವಿ. ಅದಾದ್ಮೇಲೆ ಇಲ್ಲಿ ಹನುಮಂತ ದೇವರ ಹೊಂಡ ಐತಿ ಸರ್. ಆ ಹೊಂಡದಿಂದ ನಾವೇನ್ ಮಾಡ್ತೀವಿ, ಒಂದು ಚರಿಗೆ ಅವ್ರ ತಲೆ ಮೇಲೆ ನೀರ್ ಹಾಕ್ತೀವಿ ಸರ್, ಅಷ್ಟೇ ಸರ್. ಅದನ್ನ ಬಿಟ್ರೆ ಮತ್ತೇನು ಇಲ್ಲ ಸರ್.
ಇನ್ನಿತರ ಸರ್ ಔಷ್ ಕೆಮಿಕಲ್ ಆಯುರ್ವೇದಿಕ್ ಏನಾದ್ರು ಕೊಡ್ತೀರೇನು ಸರ್ ನೀವು?
ಇಲ್ಲ ಸರ್, ಇಲ್ಲ ಸರ್. ನಾನು ಬೇಡ ಸರ್, ನಾನು ಕೇಳೋಕ್ಕಿಂತ ನಮ್ಮಲ್ಲಿ ಬಂದಂತ ಜನಗಳನ್ನ ಕೇಳಿ ಸರ್, ನಡೀತೈತೆ ಸರ್.
ಹೌದು.
ನಮ್ಮಲ್ಲಿ ಬಂದಾರಲ್ರಿ ಭಕ್ತರ, ಅವ್ರನ್ನ ಕೇಳಿ ಸರ್, ಅವ್ರು ಹೇಳ್ತಾರೆ ಸರ್. ನಾ ಆ ಔಷಧಿ ಈ ಔಷಧಿ ಏನೂ ಇಲ್ಲ ಸರ್.
ಈಗ ಬಂದಾದ ಭಕ್ತಾದಿಗಳಿಗೆ ಕಡೆ ನಿಮ್ಮ ಕಡೆ ಏನಾದ್ರು ಅಮೌಂಟ್ ಅದು ಇಸ್ಕೊಡ್ತೀರೇನು ನೀವು?
ಇಲ್ಲ ಸರ್, ಆ ತರ ಇಲ್ಲ ಸರ್, ಆ ತರ ಇಲ್ಲ ಸರ್. ಇಲ್ಲಿ ಏನೈತ್ರಿ, ಭಂಡಾರ ಮತ್ತು ಅಮ್ಮನ ನೀರ್ ಹಂಚ್ತೀವಿ ಸರ್, ಅಷ್ಟೇ ಸರ್, ಮತ್ತೇನಿಲ್ಲ.
ಅಣ್ಣವ್ರು, ನೀವು ಎಷ್ಟು ದಿವಸಕ್ಕೆ ಬರತ್ತೀರಿ ಇಲ್ಲಿ?
ನಾವ್ ಇಲ್ಲಿ ಬರ್ಲಾಕತ್ರಿ ಸರ್, 1.5 ತಿಂಗಳ ದಿವಸ ಐತ್ರಿ.
1.5 ತಿಂಗಳು ಆಯ್ತನ್ರಿ.
ಹ್ಞೂ.
ನಿಮ್ಮ ಜೋಡಿ ಮತ್ತೆ ಯಾರು ಬರ್ತಾರೋ ಅಥವಾ ನೀವು ಆಟೋ ಬರ್ತಾರೆ?
ನಮ್ಮ ಮನೆಯವ್ರು ಕೂಡ ಬರ್ತಾರೆ, ನನ್ನ ಮಕ್ಳು ಕರ್ಕೊಂಡ್ ಬಂದಿದ್ರಿ.
ಎಲ್ಲಾರು ಬರ್ತಾರೆ. ಬಂದದಕ್ಕೆ ಒಂದು ಸ್ವಲ್ಪ ದೇವ್ರದಿಂದ ನಿಮ್ಗೆ ಅನುಕೂಲ ಆಗೈತೆ ರೀ.
ಹಾಂ, ಒಳ್ಳೇದಾಗೈತ್ರಿ, ನಮ್ಗೆ ಚಲೋ ಆಗೈತ್ರಿ.
ಹಾಂ ರೀ.
ಎತ್ತರ ಸಲುವಾಗಿ ಬರ್ತೀರಿ ನೀವು?
ನಾವು ಮೊದಲ ದಾರು ಭಾಳ ಕುಡಿತೇನೆ ರೀ. ದಾರು ಕುಡಿಯೋತ್ನಾಗ ನಮ್ಮ ಮನ್ಯಾಗ ಏನು ರೊಕ್ಕ ಬಡದ ನಮ್ಮ ಹೆಣ್ಮಕ್ಳ ಕೈಲಿ ಹೆಂಗಸ್ರ ಕೈಲಿ ಬಡದ ರೊಕ್ಕ ಇಸ್ಕೊಂಡ ದಾರುದ ಅಂಗಡಿಗೆ ಹೋಗಿ ದಾರು ಕುಡಿತೇನೆ ರೀ. ನಮಗೆ ಕೆಲವೊಬ್ರು ಯಾರೋ ಒಬ್ರು ನಮ್ಗೆ ಹೇಳಿದ್ರಿ. ಹೇಳಿದಾಗ ನನಗೆ ಗೊತ್ತಾಗ್ಲಾರ್ದಂಗ ಇಲ್ಲಿ ನಮ್ಮ ಹೆಣ್ಮಕ್ಳು ಕರ್ಕೊಂಬಂದ್ರಿ.
ಹ್ಞೂ
ಕರ್ಕೊಂಬಂದ ಇಲ್ಲಿ ಐ ಪುಣ್ಯದಿಂದ ನೀರನ್ಸ್ಕೊಂಡು ಬಂಡರ ಮೇಲೆ ಹೇಳಿದ್ರು ಮುತ್ಯಾರು ಅಂತ ಚಲೋ ಆಕೈತೆ ತನ ಇಲ್ಲಿ ಬಂದೇವ್ರಿ. ಬಂದಿಂದ ನಮಗೆ ಒಳ್ಳೇದಾಗೈತ್ರಿ, ಚಲೋ ಆಗೈತ್ರಿ. ನಾನು ಯಾವ ಕೆಲಸದ ಮೇಲೆ ತೆಗೆದು ಹೋಗಿದ್ರಿ ನೋಡ್ರಿ, ಅದೇ ಕೆಲಸಕ್ಕೆ ಮತ್ತೆ ನಾ ಜಾಯ್ನ್ ಆಗೇನ್ರಿ.
ಆಯ್ತು ರೀ, ನಿಮ್ಗೆ ನೀರು ಮತ್ತು ಮತ್ತೇನು ನಿಮ್ಗೆ ಏನು ಕೊಡ್ತಾರೆ ರೀ ಔಷಧಿ ರೀ ಇಲ್ಲಿ?
ಏನಿಲ್ಲ, ಒಂದು ಪ್ರಸಾದ ಕೊಡ್ತಾರ್ರಿ, ಅಲ್ಲಿ ನೀರ್ ಹಾಕಿಸ್ತಾರ್ರಿ.
ಹಾಂ ಹಾಂ
ನೀರ್ ಹಾಕಿಸಿ ಅಮ್ಮನ ಪಾದ ಪೂಜೆ ಮಾಡ್ಕೊಂಡ್ರಿ ಐ ಸುತ್ತ ದೇವ್ರಿಗೆ ಹಾಕಿ ಹೋಗ್ಬಿಡ್ತೀವಿ.
ಹಾಂ ಹಾಂ
ನಮ್ಗೇನ್ ಒಳ್ಳೇದಾಗೈತ್ರಿ, ಚಲೋ ಆಗೈತಿ.
ಯಾವುದೇ ರೀತಿ ಆಯುರ್ವೇದಕ್ಕೆ ಏನು ಕೊಡಂಗಿಲ್ಲ.
ಆಯುರ್ವೇದಿಕ್ ಏನೂ ಇಲ್ಲ ರೀ, ಅದ ಆಯಿ ಭಂಡಾರ ಒಂದಾರಿ.
ಹ್ಞೂ
ನೀವು
ಹಾ.
ಹ್ಞೂ
ಹಚ್ಕೊಳಕ ಕೊಡ್ತಾರೆ ಭಂಡಾರ, ಹಚ್ಕೊಳಕ ಅವ್ರೇನ್ ಹೊಟ್ಯಾಗ ತಗೋತಾಳ ಇಲ್ಲ ಇಲ್ರಿ.
ಹಾಂ.
ಭಂಡಾರ ಮೇಲೆ ಭಂಡಾರದಿಂದ ಚಲೋ ರೀ.
ಓಕೆ.
ಊರ ಮೂಡ್ಲಿ ತಾಲೂಕು ಹುಣಸಾಳ ರೀ.
ಇಲ್ಲಿ ಬರೋ ಕಾರಣ ರೀ?
ಬರೋದು ಕಾರಣ ರೀ, ನಮ್ಮ ಹುಡುಗರು ಸರಾಯಿ ಕುಡಿತಿದ್ರಿ. ಇಲ್ಲಿ ಬಂದು ಆಯಿ ಭಂಡಾರ ಹೊಂಡದಾಗಿನ ನೀರ ಹನ್ಸಾನ ನಮ್ಮ ಮಕ್ಕಳು 6 ತಿಂಗಳ ಕುಡಿದ್ಬಿಟ್ಟಾರು. ನಾವು ಈಗ ಏನೈತ್ರಿ, ದೇವ್ರಿಗೆ ಹಂಗೆ ಪ್ರೀತಿಲಿ ನಮಸ್ಕಾರ ಮಾಡಿ ಹೋಗೋದಕ್ಕಾಗಿ ಬರ್ತೇವ್ರಿ.
ಅಂತ ಮುತ್ಯಾರ ಯಾವುದೇ ರೀತಿಯಾದ ಟ್ಯಾಬ್ಲೆಟ್ ಅನ್ನು ಮತ್ತು ಆಯುರ್ವೇದಿಕ್ ಔಷಧಿಯನ್ನು ಕೊಡ್ತಾರನ್ರಿ?
ಏನೂ ಇಲ್ರಿ, ಏನೂ ಕೊಡಂಗಿಲ್ರಿ, ಏನೂ ಇಲ್ರಿ. ಭಂಡಾರ ಹನಿಗೆ ಹಚ್ಕೊಳಕ್ ಭಂಡಾರ ಕೊಡ್ತಾರ್ರಿ, ಹೊಂಡದಾಗಿನ ನೀರು ಮೈ ಮ್ಯಾಗ ಹಣಸ್ತಾರು. ಅದರಿಂದ ನಮ್ಮ ಮಕ್ಕಳು ಈಗ ಕುಡಿದು ಬಿಟ್ಟಾರು, ಚಲೋ ಆಗ್ಯಾರು. ಅದ ಭಕ್ತಿಗೆ ನಾವು ವಾರಕ್ಕೊಮ್ಮೆ ಬಂದು ನಮಸ್ಕಾರ ಮಾಡಿ ಹೋಗ್ತೀವಿ.
ನಿಮ್ಮ ಮಕ್ಕಳು ಎಷ್ಟು ವರ್ಷದಿಂದ ಕುಡಿತಿದ್ರಿ?
ಅವರು ಒಂದು 10 ವರ್ಷದಿಂದ ಕುಡಿತಿದ್ರಿ.
ಈಗ ಮುತ್ಯಾರ ಬಳಿ ಬರೋಣ ಈಗೆಲ್ಲ ಬಿಟ್ಟಾರ್ರಿ.
ಇಲ್ಲಿ ಬರಾನ ಎಲ್ಲ ಕುಡಿದು ಬಿಟ್ಟಾರ.
ಇಲ್ಲೇ ಕನ್ನಡ ಐತಿ.
ಇಲ್ಲಿ ಬರೋ ಕಾರಣ ರೀ?
ಮನ್ಯಾಗ ಒಂದ್ ಸ್ವಲ್ಪ ಆರಾಮ ಅದು ಉಳಿತಿರ್ಕಿಲ್ರಿ. ಇಲ್ಲ ಈಗ ಬಂದು ಹೋಗೋಣ ನಮ್ಗೆ ಆರಾಮಾಗೈತ್ರಿ.
ಅப்புறம் ನೀವು ಯಾರ
ಅಮ್ಮವ್ರ, ನಿಮ್ಗೆ ಮುತ್ಯಾರ ಏನು ಟ್ಯಾಬ್ಲೆಟ್ ಅದು ಏನು ಕೊಡ್ತಾರೋ ಏನ್ರಿ, ಆಯುರ್ವೇದಿಕ್ ಔಷಧಿ ಏನು ಕೊಡ್ತಾರೋ ಏನು ಭಂಡಾರ ಅಷ್ಟೇ ಕೊಡ್ತಾರ್ರಿ?
ನಮ್ಗೇನ್ ಕೊಡೋದಿಲ್ರಿ ಅವ್ರ, ಭಂಡಾರ ಅಷ್ಟ ಕೊಡ್ತಾರ್ರಿ. ನಾವ್ ಆಯಿಗ್ ಅಷ್ಟೇ ಬಿಡ್ಕೊಂಡ್ ಹೋದ ಬಳಿಕ ದವಾಖಾನಿ ಬಾಳ ಕೆಟ್ಟ ತೋರ್ಸಿದಿರಿ ಸುರಕ್ಷೆಯಲ್ಲಿ ಮತ್ತ್ ಬನಹಟ್ಟಿ ಬಡ್ಜಿಕರ್ನಲ್ಲಿ ತೋರ್ಸಿದೀವ್ರಿ ನಾವ್ರಿ. ಆರಾಮ್ ಆಗಿರ್ಕಿಲ್ಲ. ಆಯಿಗ್ ಬಿಡ್ಕೊಂಡ್ ಹೋಗೋಣ ನಮ್ಗ್ ಆರಾಮ್ ಅನ್ಸೈತ್ರಿ.
ಎಷ್ಟು ವರ್ಷ ಆತ ಆರಾಮ್ ತಪ್ಪಿತ್ರಿ?
ನಮಗ ಒಂದ್ 2-3 ವರ್ಷ ತಪ್ಪಿತ್ರಿ. ದವಾಖಾನಿನ ತೋರ್ಸಾತಿದೀವ್ರಿ ಬರೇ ರೀ.
ಹಾಂ.
ಆಯಿಗ್ ಬಂದ್ ಕಾಲ್ ಬಿದ್ದು ಹೋಗೋಣ ನಮ್ಗ್ ಆರಾಮ್ ಅನ್ಸೈತ್ರಿ.
ಕಕ್ಕಾರ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಮಾರುತಿ ಕಾನ್ಪೇಟ್.
ಯಾವೂರ್ರಿ?
ಹುಲ್ಗೋಡು.
ಇಲ್ಲಿ ಏನೋ ಮುತ್ಯಾಗೊಳ್ರಿ ಮತ್ತು ಇದನ್ನ ಟ್ಯಾಬ್ಲೆಟ್ ಕೊಟ್ಟಕಿಸಿಂದ ಮತ್ತು ಆಯುರ್ವೇದಿಕ್ ಔಷಧಿ ಕೊಟ್ಟಕಿಸಿಂದ ಶೇರೆ ಕುಡಿದು ಬಿಡಿಸ್ತಾರಂತ ಹೇಳ್ತಾ ಇದಾರ್ರಿ.
ಹ್ಞೂ, ನಮಗೀಗ ನಮ್ಮ ಹೆಣ್ಮಕ್ಳು ಆರಾಮಿಲ್ದ ಈಗ ಬರೋಬ್ಬರ ಒಂದು ವರ್ಷ ಆತು.
ಇದ್ರ ಬದಲು ನೀವೇನು ಹೇಳ್ತೀರಿ?
ಕಂಡಪಟ್ಟಿ ಖರ್ಚು ಮಾಡಿದ್ರಿ ನಾವು.
ಹಾ.
ಈಗ ಅವ್ರಿಗೆ ಕಾಲ್ ಇದ್ರಿಕೆಲ್ಲ ಈ ಕಾರ್ ಗಾಡಿ ತಮ್ಮಂದ ಇಲ್ಲಿ ಹೊತ್ಕೊಂಡ್ ಬಂದನ್ನ ಇಲ್ತಕ. ಅವ್ರಿಗೆ ನೀನ್ ಶುಕ್ರವಾರ ಹೊತ್ಕೊಂಡ್ ಬಂದನಿ, ಇವು ಶನಿವಾರ ಅಡ್ಡಾಡ್ಯಾರ ನನಗೆ ಚಿಚ್ಚಾಕ. ಈಗ ಆರಾಮಾಗೈತೆ ಅಂತ ಪೆಟ್ಟಿಗೆ ಈಗ ನಮ್ಗೆ 1.5 ಲಕ್ಷ ರೂಪಾಯಿ ಖರ್ಚಾಗ್ಯಾವ. ನೀವು ಕೊಡಂದ್ರ ಅಲ್ಲಿ ಕೊಡ್ತೀರೇನು?
ಇಲ್ಲ.
ಕೊಡ್ತಿದ್ರೆ ಹೇಳ್ರಿ ಮತ್ತೆ.
ಇಲ್ಲಿ ಯಾರು ಕೊಡಕ್ ಸಾಧ್ಯ?
ಯಾರು ಕೊಡಕ್ ಸರ್?
ಹೌದು, ಮತ್ತೆ ಕೊಡ್ತಿದ್ದಂದ್ರೆ ಹೇಳ್ರಿ. ಮತ್ತೆ ನಾವ್ ಇಲ್ಲೇನೈತ್ರಿ, ನಾವು ಭಂಡಾರ ಮ್ಯಾಗ ಬಿದ್ದು ಅವ್ರೇನೋ 1 ರೂಪಾಯಿ ಕೊಡ್ರಿ ಬಿಡ್ರಿ ಅಂದಿಲ್ಲ ನಮಗ್.
ಹಾ.
ನುಸ್ತಾ ಸಕ್ರಿ ಕೊಡತ್ತಾರ್ರಿ, ಉದ್ಕ ಡೇಟ್ ಕೊಡ್ತಾರೆ ಇಷ್ಟೇ ನಮಗ್.
ಹಾ.
ಅವ್ರು ಕೊಡಂದಿಲ್ರಿ. ಮತ್ತೆ ಅದು ನಮ್ ಭಕ್ತಿಲಿ ನಾವ್ ಕೊಡ್ಬೇಕ್ರಲ್ಲ ಭಂಡಾರ ತಪ್ಪ್ಯಾರ ಅಂತ ಹೇಳಿ ನಾವ್ ಇಟ್ಟು ಭಕ್ತಿಲಿ ಓಡಿ ಬಂದಿದ್ರಿ ಇಲ್ಲಿ ತಕ.
ಹಾ, ಬರೋಬರ್.
ದೇವ್ರಿಗೆ ಬಂದಿರ್ ನಾವು. ಭಕ್ತಿಲಿ ಬಂದಿದ್ದಂದ್ರ ಕೊರವಂಜಿ ಹೋಗಿ ದೇವ್ರಿಗೆ ಬಂದಿರ್ ನಾವು.
ಈ ತಾಯಿ ಆಶೀರ್ವಾದದಿಂದಾನೆ.
ತಾಯಿ ಆಶೀರ್ವಾದ ರೀ, ತಾಯಿ ಆಶೀರ್ವಾದದಿಂದ ಕಡಿಮೆ ಆಗೈತೆ. ಹರ್ಯಾ ಮತ್ತೆ ಇಲ್ಲಿ ಓಡಿ ಬಂದನ್ರಿ ನಾ.
ಹಾಂ ಹಾಂ. ಈಗ ಎಲ್ಲ 6 ತಿಂಗಳು ಆರಾಮ ಅದಾರ.
ಎಲ್ಲ ಆರಾಮದಾರ್ರಿ ಈಗ, ಆರಾಮದಾರ್ರಿ.
ಹ್ಞೂ ಹ್ಞೂ. ಮತ್ತೇನಾರ?
ಮತ್ತೇನೇನಿಲ್ರಿ, ಇನ್ ಕುಡಿದು ಬಿಡುದು ನಾನು ಇಲ್ಲ ಇಲ್ರಿ, ಅದು ಸಾಹೇಬ್ರು ನಮ್ಗೆ ಗೊತ್ತೂ ಇಲ್ಲ.
ಹ್ಞೂ. ಹಾಂ.
ಓಕೆ, ಸ್ಟಾರ್ಟ್ ಮಾಡಿ. ಸ್ಟಾರ್ಟ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ನಮಸ್ಕಾರ. ನಮ್ಗ ಗ್ರಾಮಕ್ಕೆ, ನಮ್ಮ ದೇವಸ್ಥಾನಕ್ಕೆ ಬಂದದಕ್ಕಾಗಿ ಎಲ್ಲರಿಗೂ ಕೂಡ ನಮಸ್ಕಾರ ಅಂತ ತಿಳಿಸುತ್ತ, ವಿಷಯ ಏನಾಗತ್ತಪ್ಪ ಅಂದ್ರ, ಕಲಬುರ್ಗಿ ಒಳಗ ಈ ದಾರು ಕುಡಿದ್ ಬಿಡೋ ಸಲುವಾಗಿ ಅವರ ಔಷಧ ಕುಡಿಸಿ ಏನೋ 3 ಏನ್ 5 ಜನ ಸತ್ರ ಅಂತ ಹೇಳಿ ಕೆಲವೊಂದಿಷ್ಟು ಕಡೆ ನ್ಯೂಸ್ದಾಗ ಬರತೈತ್ರಿ. ಅದೇ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನ್ಯೂಸ್ ಚಾನಲ್ ಆಗಿರ್ಬೋದು, ಕೆಲವೊಂದಿಷ್ಟು ಕಡೆ ವಾಹಿನಿ ಒಳಗೆ ಬರಾಕತೈತಿ. ಅದಕ್ಕಾಗಿ ವಿಷಯ ನಮ್ಮ ಕೊರವಂಜಿ ದೇವಸ್ಥಾನದ ಕೆಲವೊಂದಿಷ್ಟು ಇಳಿಯೋ ತಗೊಂಡ ಅವ್ರು ಏನ್ ಮಾಡತ್ತಾರ, ಇಲ್ಲ ಇಲ್ಲೂ ನೀರ ಇಲ್ಲಿ ಔಷಧ ಕೊಡತ್ತಾರ ಅವ್ರಿಗೆ. ಔಷಧ ಕೊಟ್ಟ ಈ ರೀತಿ ಅಂತೇಳಿ ಜಿಲ್ಲಾ ಇವ್ರಿಗೆ ಬಂದಿರ. ನಿನ್ನೆ ದಿನೇಶ್ ಗುಂಡೂರಾವ್ ಅವ್ರು ಬಂದಿರ ಹಾರಿಗಿರಿಗೆ, ಅವ್ರಿಗೊಂದೇನೋ ಮನವಿ ಕೊಟ್ಟಿರತ್ರಿ. ಮನವಿ ಕೊಡ ಅಂದ್ರೆ ಅದಕ್ಕಾಗಿ ನಮ್ದೇನ್ ವಿಚಾರ ಅಂದ್ರ, ನಮ್ ದೇವಸ್ಥಾನದ ಹೆಸರ ಹಾಳು ಮಾಡ್ಬೇಕಂತ ಕೆಲವೊಂದಿಷ್ಟು ಮಂದಿ ಮಾಡಾಕ್ತಾರ, ಇದಕ್ಕ ಪ್ರಯತ್ನ ಮಾಡಾಕತ್ತಾರ. ಅದಕ್ಕಾಗಿ ಎಲ್ಲಾ ಕೆಲವೊಂದಿಷ್ಟು ಮಂದಿ ವಾಹಿನಿ ಮಾಧ್ಯಮದವ್ರಿಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ರಿ. ಅವರು ಈಗ ಕೆಲವೊಂದಿಷ್ಟು ವಾಹಿನಿ ಅವ್ರ ಏನ್ ಮಾಡ್ಯಾರ್ರಿ, ಕಲಬುರ್ಗಿಯಾಗ ಅವ್ರ ಏನ್ ಮಾಡ್ಯಾರ ನ್ಯೂಸ್ದಾಗ ಅಂದ್ರ, ಕಲಬುರ್ಗಿ ಒಳಗ ಆದ ಘಟನೆ ನಮ್ ಭಾಗದಾಗೂ ಆಗಬಾರ್ದು ಅಂತ ಹೇಳಿ ಅವ್ರು ನ್ಯೂಸ್ ಮಾಡ್ಯಾರ. ಅದಕ್ಕಾಗಿ ಅವ್ರಿಗೂ ನಾವೇನ್ ತಿಳಿಸಿದ್ವಿ ಅಂದ್ರ ರೀ, ಇಲ್ಲ ನಮ್ಮಲ್ಲಿ ನಮ್ಮ ಅಜ್ಜಾರ ಯಾರಿಗೂ ಪ್ರತಿಯೊಬ್ಬರಿಗೂ ಸಹಿತ ನಾವು ಗುಳಿಗೆ ಕೊಡಾಕ ನಾವೇನ ಡಾಕ್ಟರ್ ಅಲ್ರಿ. ನಾವು ನಮ್ಮ ಕಮಿಟಿಯಿಂದ ಸಹಿತ ಎಲ್ಲರೂ ಗೊತ್ತಾದ ವಿಷಯ ಐತ್ರಿ. ನಮ್ಮಲ್ಲಿ ಯಾರು ಡಾಕ್ಟರ್ ಇಲ್ಲ. ನಮ್ಮಲ್ಲಿ ಇರ್ತಕ್ಕಂಥವ್ರು ಯಾರು ಅಂದ್ರೆ ನಮ್ಮ ರಾಮಣ್ಣ ಮಹಾರಾಜರ ಅಜ್ಜಾರ್ದವ್ರು. ಅಜ್ಜಾರ್ ಏನ್ ಮಾಡ್ತಾರ, ಪ್ರತಿಯೊಬ್ಬರಿಗೆ ಬಂದವ್ರಿಗೆ ನೀರ್ ಹಾಕ್ತಾರ, ನೀರ್ ಹಾಕ್ತಾರ್ರಿ. ಕೊರವಂಜಾಯಿ ದೇವಸ್ಥಾನದ ಇಲ್ಲಿ ಬಂಡಾರ ಮುಚ್ತಾರ. ಇಟ್ ಮಾಡ್ರೆ ಸಾಕ, ಬೇಕಾದಂತ ರೋಗ ಇದ್ರು ಸಹಿತ ಹೋಗ್ತಾವ್ರಿ. ಮತ್ ಬರೀ ದಾರು ಕುಡಿದ ಅಷ್ಟ ಅಲ್ರಿ, ಈ ಕೆಲವೊಂದಿಷ್ಟು ರೋಗ ರುಜಿನಗಳು ಇದ್ರು ಸಹಿತ ಬರೀ ಆಯಿ ಬಂಡಾರ ಹಚ್ಚೋದು, ಅಲ್ಲಿ ಹನುಮಪ್ಪನ ಪಾದಕ್ಕ ನೀರ್ ಬಡಿಯೋಂಗ್ ಮಾಡ್ಯಾರ. ಆ ನೀರ್ ತೆಗೆದು ಒಂದ್ 3 ತೆಮಿಗೆ ಹಾಕಿ ಬಿಟ್ರ ಒಂದ್ 3 ವಾರ ಬಂದ್ರ ಸಾಕ್ರಿ, ಅವ್ರಿಗೆ ಅದ ಕಡಿಮೆ ಆಗಿಬಿಡ್ತೈತಿ ಆಟೋಮೆಟಿಕ್. ಈ ರೀತಿ ಆಗತ್ತೆ. ಕೆಲವೊಂದಿಷ್ಟು ಮಂದಿ ಮಾಧ್ಯಮದವ್ರಿಗೆ ಎಲ್ಲರಿಗೂ ನಾವು ಕೈ ಮುಗಿದು ಕೇಳ್ಕೊತು, ಮತ್ತ ತಪ್ಪು ಅಪಪ್ರಚಾರ ಮಾಡೋದು ಬೇಡ. ಮತ್ತ ನೀವು ಬೇಕಾದ್ರೆ ಒಂದ್ ಬಿಟ್ಟು 10 ಜನ ಕೇಳ್ಬೋದು, ಔಷಧಿ ಯಾರೇ ಕೊಟ್ಟಿದ್ರೆ ಹೇಳ್ಬೋದು ಅವ್ರು. ಇಲ್ಲ ನೀವು ಇಂಥದ್ ಔಷಧ ಕೊಟ್ರಿ, 3 ತಿಂಗಳು ತಗೋರಿ, 2 ತಿಂಗಳು ತಗೋರಿ, ಗುಳಿಗೆ ತಗೋರಿ, ಕಡಿಮೆ ಆಗ್ತೈತೆ ಅಂತ ಅಂದಿದ್ರೆ ಕೇಳ್ಬೇಕ್ರಿ. ನಮ್ಮ ಮಠದಾಗ ಆ ರೀತಿ ಯಾವ್ದೋ ಘಟನೆ ನಡೆಯಂಗಿಲ್ರಿ. ನಮ್ಮಲ್ಲಿ ಗುಳಿಗೆ ಅಂತೂ ಯಾರು ಕೊಡಂಗಿಲ್ರಿ, ಯಾಕಂದ್ರೆ ಗುಳಿಗೆ ಇಲ್ರಿ. ನಮ್ಮದ ಭಾರತ ದೇಶದಾಗ ಪ್ರಾಚೀನ ಕಾಲದಿಂದ ಬರ್ತಕ್ಕಂತ ಪದ್ಧತಿ ಐತ್ರಿ. ಏನೈತಿ, ನಮ್ಮ ಹಿಂದೂ ಧಾರ್ಮಿಕದೊಳಗ ನಮ್ಮದ ದೇವ್ರ ಮ್ಯಾಗ ಬಾಳ ನಂಬಿಕೆ ರೀ, ನಮ್ದು ದೇವಸ್ಥಾನಗಳ ಮ್ಯಾಗ ಬಾಳ ನಂಬಿಕೆ ರೀ. ಹಿಂಗಾಗಿ ದಾರು ಕುಡಿಯೋರು ಬರ್ತಾರ, ಇಲ್ಲಿ ಬಂದ ತಕ್ಷಣ ಫಸ್ಟ್ ಏನ್ ಮಾಡ್ತಾರ, ಅವ್ರಿಗೆ ಅಜ್ಜಾರ್ ಇದ ಜಗದಾಗ ಕೂತು ಒಂದು ತಾಸ್ ತಕ ಅವ್ರಿಗೆ ತಿಳಿಸಿ ಹೇಳ್ತಾರ, ನೀ ದಾರು ಕುಡಿದು ಬಿಡುದ್ರಿಂದ ದಿನ ನೀ 100 ರೂಪಾಯಿ ಕುಡ್ತಿದ್ದೆ ಅಂದ್ರೆ ತಿಂಗಳಿಗೆ ಎಷ್ಟಾತು, 3000 ರೂಪಾಯಿ ನಿಂಗೆ ಲುಕ್ಸಾನ್ ಆಗ್ತೈತಿ, ನಿನ್ ಜೀವನ ನಡಿತೈತಿ, ವರ್ಷಕ್ಕೆ ಎಷ್ಟು ಲುಕ್ಸಾನ್ ಆಗ್ತೈತಿ, ಹ್ಯಾಂಡ್ರ ಮಕ್ಳಿಗೆ ತ್ರಾಸ್ ಮಾಡ್ತಿ, ಮನಿಗೆ ಹೋಗ್ತಿ, ಕುಡಿತಿ, ಬೇಯ್ತಿ, ಜಗಳ ತೆಗಿತಿ, ಅದರಿಂದ ಮನ್ಯಾಗ ನೆಮ್ಮದಿ ಜೀವನ ಎಲ್ಲ ಹಾಳಾಗತೈತಿ. ನೀ ಇಲ್ಲಿ ಬಂದು ಕುಡಿದು ಬಿಟ್ಟೆ ಅಂದ್ರ ನಿನ್ನ ಮನಿತನೂ ಚಲೋ ಆಗ್ತೈತಿ, ಎಲ್ಲಾ ರೀತಿಯಿಂದ ಇಂಪ್ರೂವ್ಮೆಂಟ್ ಆಗ್ತೈತಿ. ಈ ರೀತಿ ತಿಳಿ ಹೇಳೋದ್ರಿಂದ ಏನಾಗ್ಬಿಡ್ತೈತ್ರಿ, ಆಟೋಮೆಟಿಕ್ಲಿ ಮೈಂಡ್ನ್ಯಾಗ ಒಂದ್ ಸ್ವಲ್ಪ ಮೈಂಡ್ ವಾಶ್ ಆಗಿ ಅವ್ರ ದಾರು ಕುಡಿದು ಆಟೋಮೆಟಿಕ್ಲಿ ಬಿಡ್ತಾರ.
ಪರಿವರ್ತನೆ ಆಗ್ತಾರೆ. ಮತ್ತೆ ಇಲ್ಲಿ ನೀರ್ ಹಾಕೋದ್ರಿಂದ ಏನಾಗ್ಬಿಡ್ತೈತ್ರಿ, ದೇವ್ರಂದ್ರ ಭಕ್ತಿ ರೀ. ಭಕ್ತಿಯಿಂದ ನೀರ್ ಹಂಚ್ಕೊಂಡ್ರಂದ್ರ ಅವ್ರಿಗೆ ಬಿಡ್ಬೇಕು ಅನ್ನೋದು ಒಂದು ಮನೋಭಾವನೆಯಿಂದ ಆಟೋಮೆಟಿಕಲಿ ಬಿಟ್ಟು ಬಿಡ್ತಾರೆ. ಅದಕ್ಕಾಗಿ ನಮ್ಮಲ್ಲಿ ನಮ್ಮ ದೇವಸ್ಥಾನದಾಗ ಯಾರು ಕೂಡ ಔಷಧ ಕೊಡಂಗಿಲ್ಲ. ಇದನ್ನ ತಪ್ಪ ಅಪಪ್ರಚಾರ ಮಾಡತ್ತಾರು. ಎಲ್ಲಾ ಮಾಧ್ಯಮದವ್ರು ನಮ್ಮವ್ರು ಅದಾರು, ಯಾರು ಕೂಡ ಆ ರೀತಿ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಕೇಳ್ಕೊತೇನ್ರಿ. ಮತ್ತೇನ್ರಿ ನಿಮ್ಮದು ಕೇಳತಕ್ಕಂತ ಕ್ವಶನ್ ಇರದ ಕೇಳ್ಬೋದ್ರಿ, ಅದಕ್ಕೆ ನಾವು ಕರೆ ಹೇಳ್ತೀವಿ.
ತಮ್ಮ ಹೆಸರೇನ್ರಿ?
ನನ್ನ ಹೆಸರು ರಾಮನಗೌಡ ಪಾಟೀಲ್ ಅಂತ ಹೇಳ್ರಿ, ಇಲ್ಲೇ ಕನ್ನಡದವ್ರು ನಮ್ಮ.